ಮಹಿಳೆಯರ ಮತ್ತು ಮಕ್ಕಳ ಮೇಲೆ ಹೆಚ್ಚುತ್ತಿರುವ ಅಪರಾಧಗಳು ನೋಡ್ತಾ ಇದೀವಿ. ದಿನೇ ದಿನೇ ಹತ್ತಹಲವು ಘಟನೆಗಳು ನಾವು ನಮ್ ಕಣ್ಣಿಗೆ ಬೀಳ್ತವೆ. ನಮ್ಗೆ ಗೊತ್ತಿರ್ಲಾರ್ದು ಅದೆಷ್ಟೋ ಇನ್ನು. ಈ ತರದ ಒಂದು ಸಂದರ್ಭದಲ್ಲಿ ನಮ್ ದೇಶದಲ್ಲಿ ನಿಮಿಷಕ್ಕೊಂದು ಹೆಣ್ಣು ಮಕ್ಕಳು, ಹೆಣ್ಣು ಮಗು ಈ ತರದ ಒಂದಲ್ಲ ಒಂದು ಅತ್ಯಾಚಾರಕ್ಕೆ ಒಳಗಾಗ್ತಾ ಇದೆ. ಇಂತಹ ಗಂಭೀರ ಪರಿಸ್ಥಿತಿ ಇರ್ಬೇಕಾದ್ರೆ ಇವತ್ತು ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ವತಿಯಿಂದ ಒಂದು ರಾಜ್ಯದಾದ್ಯಂತ ಇದರ ವಿರುದ್ಧ ಒಂದು ಸಮರ ಹೂಡಲು ಒಂದು 4 ತಿಂಗಳವರೆಗೆ ಸಹಿ ಸಂಗ್ರಹ ಅಭಿಯಾನ ತಗೊಂಡಿದ್ದೇವೆ. ಇವತ್ತು ಈ ನವೆಂಬರ್ 25 ಮಿರಾಬಲ್ ಸೋದರಿಯರನ್ನ ಅವರ ನೆನಪಿನಲ್ಲಿ ಇವತ್ತಿನ ದಿನ ಈ ಸಹಿ ಸಂಗ್ರಹ ಅಭಿಯಾನದ ಉದ್ಘಾಟನೆ ಮಾಡಿದ್ದೇವೆ ನಾವು. ಇದನ್ನ 4 ತಿಂಗಳವರೆಗೂ ಎಲ್ಲ ಜನಸಾಮಾನ್ಯರಲ್ಲಿ ಈ ವಿಚಾರ ತಗೊಂಡು ಹೋಗಿ ಉನ್ನತ ಸಂಸ್ಕೃತಿ ಹಾಗೂ ಸರ್ಕಾರಕ್ಕೆ ಕೂಡ ಅವರಿಗೆ ಒಂದು ಚುರುಕು ಮುಟ್ಟಿಸೋ ನಿಟ್ಟಿನಲ್ಲಿ, ಅವರಿಗೆ ಈ ವಿಷಯದ ಬಗ್ಗೆ ಕೆಲವು ನಿರ್ದಿಷ್ಟ ಕ್ರಮಗಳು ತಗೋ ನಿಟ್ಟಿನಲ್ಲಿ ನಾವು ಈ ಒಂದು ಮೆಸೇಜ್ ನ ಕೊಡ್ತಾ ಇದ್ದೀವಿ. ಇದ್ರ ಮುಖಾಂತರ ಇವತ್ತು ಗುಲ್ಬರ್ಗ ಸೂಪರ್ ಮಾರ್ಕೆಟ್ ಅಲ್ಲಿ ಇದರ ಉದ್ಘಾಟನೆ ಮಾಡಿದ್ದೇವೆ ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ. ಇನ್ನು ಮುಂದೆ ಈ ಒಂದು ಜಿಲ್ಲೆಯಾದ್ಯಂತ ನಾವು ಹಳ್ಳಿ ಹಳ್ಳಿಗೆ, ಬಡಾವಣೆಗಳಿಗೆ, ಎಲ್ಲ ಜನರ ಮಧ್ಯನೂ ಈ ಒಂದು ಅಭಿಯಾನನ ತಗೊಂಡು ಹೋಗ್ತಾ ಇದೀವಿ. Doctor Seema Deshpande, Gulbarga district secretary.